ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಗ್ರ್ಯಾಂಡ್ ಮಾಸ್ಟರ್. ನಿಮ್ಮೆಲ್ಲರಿಗೂ ಒಂದು ಅತ್ಯಂತ ಮಹತ್ವದ ವಿಚಾರ ಏನು ಅಂದ್ರೆ, ನಮ್ಮ ಒಳಗಿರುವಂಥ ಎನರ್ಜಿ ಇದೆ ನೋಡ್ರಿ, ಆ ಎನರ್ಜಿ ಭಾಳಷ್ಟು ಲಿಮಿಟೆಡ್ ಇದೆ. ಹಾಗಾಗಿ ಶಾರೀರಿಕ ಶಕ್ತಿ ಇರೋದು ಕೇವಲ 2%. ನಮ್ಮ ಮಾನಸಿಕ ಶಕ್ತಿ ಅಂದರೆ ಸಬ್ಕಾನ್ಷಿಯಸ್ ಮೈಂಡ್ನ ಎನರ್ಜಿ ಇರೋದು 98%. ಸೊ ಹಾಗಾಗಿ ಆ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ಎನರ್ಜಿಯಲ್ಲಿ ತರಬೇಕು, ಇನ್ನೂ ಫ್ರೀಕ್ವೆನ್ಸಿ ಜಾಸ್ತಿ ಮಾಡಬೇಕಂದ್ರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಜೊತೆಗೆ ಪರಾತ್ಪರ ಶಕ್ತಿ ಅಂದರೆ ಯೂನಿವರ್ಸಲ್ ಪವರ್ ಇದೆ ನೋಡ್ರಿ, ಅದರ ಜೊತೆಗೆ ಜೋಡಿಸಿಕೊಳ್ಳೋದು ಬಹಳ ಬಹಳ ಮಹತ್ವದಿದೆ. ಹಾಗಾಗಿ ನಿಮ್ಮೆಲ್ಲರಿಗೆ ಹೇಳೋದೇನು ಅಂದ್ರೆ, ಇಲ್ಲಿ ತನಕ ನೀವು ಸಾಕಷ್ಟು ಪ್ರಯತ್ನಗಳು ಮಾಡಿರ್ಬೋದು ಅಥವಾ ಭಾಳ ಹೋರಾಟಗಳು ಮಾಡಿರ್ಬೋದು, ಸಕ್ಸಸ್ಗಾಗಿ ಹತ್ತಾರು ವರ್ಷಗಳಿಂದ ನೀವು ದುಡಿತಾ ಇರ್ಬೋದು. ಬಹಳ ಸಲ ಅನಿಸುತ್ತೆ 6 ಆಗೋದಿಲ್ಲ, 3 ಇರೋದಿಲ್ಲ. ರೀಸನ್ ಏನು ಅಂದ್ರೆ ಯೂನಿವರ್ಸ್ ಶಕ್ತಿ ಇದೆ ನೋಡ್ರಿ, ಅದು ನಮಗೆ ಸಪೋರ್ಟ್ ಮಾಡ್ತಾ ಇರೋದಿಲ್ಲ. ರೀಸನ್ ಏನು ಅಂದ್ರೆ ಯೂನಿವರ್ಸ್ನ ಜೊತೆಗೆ ಕನೆಕ್ಟ್ ಆಗೋದು ನಮ್ಗೆ ಗೊತ್ತಿಲ್ಲ. ನಾವು ಕೇವಲ ಭಕ್ತಿ ಮಾಡ್ತಿರ್ತೀವಿ, ಮಂದಿರಗಳಿಗೆ ಓಡಾಡ್ತಿರ್ತೀವಿ, ಮತ್ತೊಂದು ಮತ್ತೊಂದು ಕಡೆಗೆ ಹೋಗ್ತೀವಿ. ಆದರೆ ಯಾವ ಶಕ್ತಿಯಿಂದ ಯೂನಿವರ್ಸ್ ನಮ್ಮ ಜೊತೆಗೆ ಬೇಗ ಕನೆಕ್ಟ್ ಆಗುತ್ತೆ ಅಂದ್ರೆ ಅದು ಇದೆ ರೇಖಿ ಪವರ್. ಸೊ ರೇಖಿ ಏನಿದೆ ನೋಡ್ರಿ, ಯೂನಿವರ್ಸ್ನ ನೇರವಾದ ಶಕ್ತಿ ನನ್ನ ಒಳಗೆ ಅದು ಏನು ಆಗುತ್ತೆ ಅಂದ್ರೆ ಬಿಡುಗಡೆ ಆಗೋದಕ್ಕೆ ಶುರು ಆಗುತ್ತೆ, ಅದು ಒಳಗೆ ಹರಿಯೋದಕ್ಕೆ ಶುರು ಆಗುತ್ತೆ. ಆವಾಗ ನಾನು ಮಾನಸಿಕವಾಗಿಯೂ ದೈಹಿಕವಾಗಿಯೂ ಭಾವನಾತ್ಮಕವಾಗಿ ಸಾಮಾಜಿಕವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಮೇತ ನಾನು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನಿಮ್ಮೆಲ್ಲರಿಗೊಂದು ಗುಡ್ ನ್ಯೂಸ್ ಏನು ಅಂದ್ರೆ, ಈ ಸಲ ಶ್ರಾವಣ ಮಾಸನಲ್ಲಿ 3 ದಿನಗಳ ರೇಖಿ ಒಂದು ಕೋರ್ಸ್ ಇದೆ ನೋಡ್ರಿ, ರೇಖಿ ಲೆವೆಲ್ 1 ಅನ್ನ ನಾವು ಸಂಪೂರ್ಣ ಫ್ರೀಯಾಗಿ ನಿಮಗೆ ಕೊಡ್ತಾ ಇದ್ದೀವಿ. ಹಾಗಾಗಿ ಲಿಮಿಟೆಡ್ ಸೀಟ್ಸ್ಗಳಿವೆ. ನಿಮ್ಗೆ ಯಾರ್ಯಾರಿಗೆ ಅವಶ್ಯಕತೆ ಇದೆ ಅನಿಸುತ್ತೆ ಅಥವಾ ನಿಮ್ಗೆ ಏನಾದರೂ ಮಾಡಬೇಕು ಅಂತ ಏನಾದರೂ ಡಿಸೈಡ್ ಮಾಡಿದರೆ ನಾವು ನಿಮಗೆ ಆಹ್ವಾನ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶರಣು ಶರಣಾರ್ಥಿ, ಧನ್ಯವಾದ.